ಬಗ್ಗೆ ಬೆಂಗಳೂರಿಂದ ಒಬ್ಬರು ಅಡ್ವೊಕೇಟ್ ಅವರು ಮಾತಾಡೋಂಥ ಭಾಷೆಯಲ್ಲಿ ನಾವೇನು ಮಾತಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಸಚಿವರು ನಮ್ಮನ್ನು ತುಂಬ ಯಾವ ಥರ ಮಾತಾಡಬೇಕು, ಜನಗಳಿಗೆ ಯಾವ ಥರ ನಾವು ಗೌರವ ಕೊಡಬೇಕು ಅನ್ನೋದು ನಮ್ಮ ಸಚಿವರು MC Sudhakar ಅವರು ನಮಗೆ ಪಾಠ ಹೇಳ್ಕೊಟ್ಟಿದ್ದಾರೆ. ನಾವು ಅಭಿವೃದ್ಧಿ ಆಗಲಿ, ಇಲ್ಲ ಒಂದು ಒಬ್ಬ ಮನುಷ್ಯನ ಮಾತಾಡೋ ರೀತಿ ಆಗಲಿ, ಕಾನೂನು ಅಡಿಯಲ್ಲೇ ನಮಗೆ ಎಲ್ಲ ಸಚಿವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಹರಿರಾಮ್ ಅವ್ರಿಗೆ. ನೀವು ಸಚಿವರನ್ನ ಷಂಡ ಬೇರೆ ಈ ವರ್ಡ್ಸ್ ಎಲ್ಲ ಹೇಳ್ತಾ ಇದ್ದೀರಾ. ಯಾಕಂದರೆ ಅಂಥ ಭಾಷೆ ನಮಗೆ ನಾವು ಹುಟ್ಟಿದಿಂದಲೇ ನಾವು ಕಲ್ತ್ಕೊಂಡ್ಬಿಟ್ಟಿದ್ವಿ. ನಾವು ಅದರಲ್ಲೇ ಕಲ್ತ್ಕೊಂಡು ಇವತ್ತು ನಾವು ಈ ಥರ ಸೌಜನ್ಯವಾಗಿ ನಡ್ಕೋಬೇಕಂದ್ರೆ ಅದು ನಮ್ಮ MC Sudhakar. ಸೌಜನ್ಯವಾಗಿ ನಡ್ಕೊಂಡು ಸೌಜನ್ಯ ರೀತಿಯಲ್ಲಿ ನಾವು ಮಾತಾಡಬೇಕು, ಸೌಜನ್ಯ ರೀತಿಯಲ್ಲಿ ನಾವು ನಡ್ಕೋಬೇಕು. ಮೊದಲು ದಲಿತರು ಅನ್ನೋದು ಇವತ್ತು ಹಿಸ್ಟ್ರಿ ತಗೊಳ್ಬಿಡಿ. ಯಾವ ಥರ ಇವತ್ತು ನರಮೇಧ ಆಗಿರ್ಬೋದು, ಮತ್ತು ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲಿ ದಲಿತರು ಅಂದರೆ ಅದನ್ನು ಮೊದಲಿಗೆ ಮಾಡೋದೇ ನಾವು ಹೋರಾಟಗಳು. ಅಂಬೇಡ್ಕರ್ ಭವನ ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಹೋರಾಟಗಾರರು ಹೋರಾಟ ಮಾಡಿ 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 ಸತ್ತೋದ್ರು. ಸತ್ತೋಗಿ ಆ ಸತ್ತೋಗಿರುವಂಥವ್ರು ನಮ್ಮನ್ನು ಬೆಳೆಸಿ ಇವತ್ತು ನಾವು ನಗರಸಭೆ ಸದಸ್ಯರಾಗಿದ್ದೀವಿ ಅಂತ ಇದರಲ್ಲಿ ಆ ನಮ್ಮ ಲೀಡರ್ಸ್ ಎಲ್ಲ ನಮ್ಮನ್ನು ಬೆಳೆಸಿದ್ದಾರೆ. ಆದರೆ ನೀವು ಸಚಿವರ ಬಗ್ಗೆ ನೀವು ಈ ಥರ ಷಂಡ ಅನ್ನೋದು ಈ ಮಾತುಗಳೆಲ್ಲ ಮಾತಾಡೋದು ಸ್ವಲ್ಪ ನೀವು ಎಜುಕೇಟೆಡ್ ಆಗಿದ್ದೀರಾ, ನೀವು ಒಬ್ಬ ವಕೀಲರಾಗಿದ್ದೀರಾ, ನೀವು ಒಬ್ಬ ದಲಿತರ ನಾಯಕರಾಗಿದ್ದೀರಾ. ಆದರೆ ನಿಮಗೆ ನಾವು ಚಿಂತಾಮಣಿಯಿಂದ ಕೊಡುವಂಥ ದಲಿತರ ನಾಯಕರ ಗೌರವ ನಿಮಗೆ ನಿಮ್ಮನ್ನು ಯಾವ ಥರ ಕೆಟ್ಟದಾಗಿ ನಾವು ಮಾತಾಡ್ತೇವೆ. ಆದರೆ ನೀವು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಬಾಯಿ ಇತಿಮಿತಿ ಸ್ವಲ್ಪ ಇರಲಿ. ಒಂದು ಸಾರಿ ಬಂದು ನೋಡಿ, ದಲಿತ ಕಾಲೋನಿಗಳಲ್ಲಿ ಇವತ್ತು ಯಾವ ಥರ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನಮ್ಮ MC Sudhakar ಅವರು. ದಲಿತ ಕಾಲೋನಿಗಳಲ್ಲಿ ಇವತ್ತು ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಇವತ್ತು MC Sudhakar ಸಾಹೇಬರು ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ಆದರೆ ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಬಂದಿದ್ದೀರಾ, ಪುತ್ಥಳಿ ಇರೋದ್ರಲ್ಲಿ ನಮ್ಮದು ಏನು ಅಭ್ಯಂತರ ಇಲ್ಲ. ಕಾನೂನು ರೀತಿ ಇರುತ್ತೆ, ಕಾನೂನು ರೀತಿ ಅದು ಯಾವ ಥರ ಆಗುತ್ತೋ ಆ ಥರ ಆಗುತ್ತೆ. ನಾವು ಅಂಬೇಡ್ಕರ್ ಸ್ಟ್ಯಾಚು ಇಟ್ಟಿದ್ರಿಂದ ನಮಗೂ ಒಳ್ಳೆಯದಾಗುತ್ತೆ. ಆದರೆ ನೀವು ಮಾತಾಡುವಂಥ ಮಾತುಗಳು ನಿಮಗೆ ಆ ಥರ ಶೋಭೆ ತರೋದಿಲ್ಲ. ಆದ್ದರಿಂದ ನೀವು ಮಾತಾಡೋಂಥ ಮಾತುಗಳು ಮೊದಲು ಯೋಚನೆ ಮಾಡಿ. ಯಾಕಂದರೆ ಅಂಬೇಡ್ಕರ್ ಸಿದ್ಧಾಂತ ಅಂದರೆ ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ. ನಮಗೆ ಅಂಬೇಡ್ಕರ್ ಸಿದ್ಧಾಂತ ಅನ್ನೋದು ನಮ್ಮ ಬಾಯಲ್ಲಿ ಬರುವಂಥದ್ದು. ಆದರೆ ಕೆಲವರು ಏನು ಮಾಡ್ತಾರೆ, ಆ ಅಂಬೇಡ್ಕರ್ ಸಿದ್ಧಾಂತ ಅನ್ನೋದನ್ನು ನೀವು ಈ ಥರ ಮಾಡಿ ಅಂಬೇಡ್ಕರ್ಗೆ ಅವಮಾನ ಮಾಡೋ ಥರ ಮಾತಾಡ್ತಾ ಇದ್ದೀರಾ. ಆದರೆ ನೀವು ಹೋರಾಟಗಳು ಮಾಡಿ, ತಾಲೂಕೆಲ್ಲ ಸುತ್ತಿ, ರಾಜ್ಯ ಎಲ್ಲ ಸುತ್ತಿ ಸುತ್ತಿ ನೀವು ಬೇಕಾದರೆ ಎಲ್ಲಿ ಅನ್ಯಾಯ ಆದರೆ ಹೋರಾಟ ಮಾಡಿ.
ಬನ್ನಿ, ಬಂದು ನೀವು ಹೋರಾಟ ಮಾಡಿ. ಆದರೆ ಮಾತಾಡೋ ಅಂಥ ಯಾರು ಇವರು? ಒಬ್ಬ ಸಚಿವರವರು, ಇಡೀ ಕರ್ನಾಟಕದಲ್ಲೇ ಪ್ರಜೆ ಅಂಥವ್ರಿಗೆ ನೀವು ಯಾವ ಥರ ಗೌರವ ಕೊಡಬೇಕು, ಅದನ್ನು ನೀವು ಮೊದಲು ಅರಿವು ಮಾಡಿಕೊಂಡು ಮಾತಾಡೋದು ಒಂದು ಸ್ವಲ್ಪ ಕಲ್ತ್ಕೊಳ್ರಿ. ನಾವಿಲ್ಲೆಲ್ಲ ಒಗ್ಗಟ್ಟಾಗಿದ್ದೀವಿ, ಅಣ್ಣ ತಮ್ಮಂದಿರಾಗಿ ನಾವು ಇದ್ದೀವಿ. ಇವಾಗ ನಾವು ದಲಿತರೇ ಅಲ್ಲ, ನಮ್ಮ ಜೊತೆಯಲ್ಲಿರುವಂಥ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ನಾವೇ ಒಬ್ಬ ಅಣ್ಣ ತಮ್ಮಂದಿರಾಗಿ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಆದ್ದರಿಂದ ನೀವು ಯಾವುದೇ ಸಂದರ್ಭಕ್ಕೂ ಬನ್ನಿ, ಆದರೆ ಈ ಥರ ಮಾತುಗಳನ್ನು ಇದು ಕಡೆ ಮಾಡಿ, ಈ ಥರ ಕಡೆ ಮಾಡಿ ಈ ಮಾತುಗಳೆಲ್ಲ ಮಾತಾಡೋದನ್ನು ಬಿಡಿ. ಆದರೆ ಈ ಮಾತುಗಳು ಮಾತಾಡೋಕ್ಕೆ ನಮ್ಗೆ ಬರುತ್ತೆ, ಆದರೆ ನಾವು ನಿಮಗೆ ಗೌರವ ಕೊಡ್ತೀವಿ. ನಮ್ಮೂರಿಗೆ ನೀವು ಬಂದಿದ್ದೀರಾ, ಬಂದು ನೀವು ಮಾತಾಡ್ತಾ ಇದ್ದೀರಾ, ಆದರೆ ನಾವು ನಿಮ್ಗೆ ಗೌರವ ಕೊಡ್ತೀವಿ. ಇನ್ನೊಂದು ಸತಿ ನೀವು ಈ ಥರ ಬಂದು ಮಾತಾಡೋದೇ ಆಗಲಿ ಏನೇ ಆಗಲಿ ಮಾತಾಡಿದ್ರೆ ನಾವು ನಮ್ಮ ಬಾಯಿಗೆ ಬಂದಂಗೆ ನಾವು ಮಾತಾಡೋಕ್ಕಾಗುತ್ತೆ. ಯಾಕಂದರೆ ನಾವು ಮಾತಾಡೋದ್ರಲ್ಲಿ ನಿಮ್ಗಿನ್ನ ಡಬಲ್. ಆದರೆ ಒಬ್ಬ ಸಚಿವ್ರಿಗೆ ಗೌರವ ಇರಬೇಕು, ಗೌರವ ರೀತಿ ನೀವು ನಡ್ಕೋಬೇಕು. ಆ ನಡ್ಕೊಂಡಾಗ ನಿಮಗೆ ಆ ಒಂದು ನೀವು ಮಾಡ್ತಾ ಇರೋಂಥ ವಕೀಲತನ ಆಗಲಿ, ನೀವು ಮಾಡ್ತಾ ಇರೋಂಥ ಸಾಮಾಜಿಕ ಹೋರಾಟಗಳಾಗಲಿ, ದಲಿತರ ಮೇಲಿರುವಂಥ ಕಾಳಜಿ ಆಗಲಿ, ಅದು ನಿಮಗೆ ಆ ಅಂಬೇಡ್ಕರ್ ಅವರು ಹೇಳಿರುವಂಥ ಬುದ್ಧಿ ಇರುತ್ತೆ. ಆದ್ದರಿಂದ ಸ್ವಲ್ಪ ನೀವು ಮಿತಿ ಮಿತಿಯಲ್ಲಿ ಮಾತಾಡೋದು ಕಲ್ತ್ಕೊಳ್ರಿ. ಎಲ್ರಿಗೂ ಜೈ ಭೀಮ್, ಜೈ.